Hi hello guys, welcome back to my YouTube channel. ಆಗಲೇ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿ ಎಷ್ಟೊಂದು ದಿನ ಆಗೋಗಿತ್ತು. ಒಂಚೂರು ಈ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಒಂಚೂರು ಇಂಟ್ರೆಸ್ಟ್ ಹೋಗಿತ್ತು. ಆಮೇಲೆ ನೋಡಿದ್ದೀರಲ್ಲ, ನನ್ನ ಚಾನಲಲ್ಲಿ ಲಾಸ್ಟು ಲಾಗಿಂಗ್ ಯಾವ ಮೋಟೋ ಲಾಗಿಂಗ್ದು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಇನ್ನೊಂದು ತೋರಿಸ್ಬೇಕು. ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನನ್ನ ಮಗ ಇನ್ನೂ ಓಡಾಡ್ತಿರ್ಲಿಲ್ಲ. ಈಗ ಹೆಂಗೆ ಆಡ್ತಾನೆ ಅಂದರೆ, ಯಶೋ ಬಾಯ್ ಹಾಯ್ ಹಾಯ್ ಹಿಂಗೆ ಆಡ್ತಾನೆ. ಆಗಲೇ ನಡೀತಾ ಇದ್ದಾನೆ. ಒಂದು ವರ್ಷದ ಮೇಲೆ 2 ತಿಂಗಳು ನೋಡಿ. ಅವಳು ಆಟ ಆಡ್ತಿದ್ಲು ಇವನ ಜೊತೆ. ನೀನು ಲಾಗ್ ಮಾಡ್ತೀನಾ? ಇರ. ಹೇಳು ಏನಾರು, ಇನ್ನೂ ಏನಾರು ಹೇಳ. ಏ ಬಾ ಬಾ ಬಾ. ಹಾಂ ಇರ ಇರ, ಲೈಟ್ ಬರಲಿ ಕಾಣಿಸುವಂತೆ. ಪಪ್ಪಿ ಪಪ್ಪಿ ಕಣಮ್ಮ. ವಿಶು ಏಯ್ ಏ ನಾನು ಕೊಡಲ್ಲ. ಅಯ್ಯಪ್ಪ ಬಿದ. ಇಲ್ಲಿ ನೋಡು, ಏನಾರು ಹೇಳು. ಆಗಲೇ ಇಷ್ಟುದ್ದ ಹೋಗಿದ್ದಾನೆ. ಓಕೆನಾ? ಇವಳು ಅಷ್ಟೇ, ಅವ್ನು ಮನ್ಗಿದ್ದಾಗ ಇವಳು ಆಟ ಆಡಿಸ್ತಿದ್ಲು ನೋಡಿದ್ರೆ ಈಗ ಇವನೇ ಅವಳನ್ನ ಆಟ ಆಡಿಸ್ತಾನೆ. ಏ ಇನ್ಮೇಲೆ ನೋಡೋಣ, ಆದಷ್ಟು ಟ್ರೈ ಮಾಡ್ತೀವಿ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ. ನಡೀಲಿ. ವಾ ವಾ ಏ ಕ್ಯಾಮ್ರಾ ಹೊಡೆದೋಗುತ್ತೆ ಬೇಡ. ಒಂದು ಸೈಕಲ್ಲು. ಹಾಂ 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 ತಳ ತಳ ನಿಲ್ಲಿಸ್ಬಿಡಾನೆ. ಇನ್ನು ನಮ್ಮ ಲಕ್ಕಿನ ತೋರಿಸ್ಬೇಕು ಅಂದರೆ ಎಷ್ಟು ದೊಡ್ಡ ನಂಗೆ ಗೊತ್ತಾ? ತೋರಿಸ್ತೀನಿ ರೀ. ಲಕ್ಕಿ ಲಕ್ಕಿ ಇಷ್ಟು ದೊಡ್ಡ ನಾವನೇ ಇವಳು ನಮ್ಮನೇಲಿ ಒಂಥರ ಡಾನ್ ಇದ್ದಂಗೆ ಇವಳು. ಅವ್ನು ಸುಮ್ಮನೆ ನೋಡಕ್ಕೆ ಹಂಗೆ ಭಯಾನಕವಾಗಿ ಕಾಣಿಸ್ತಾನೆ ಹೊರ್ತು ಎಲ್ಲ ಅವ ಇವಳ್ದೆ. ಈಗ ಇವಂದ ಐತೆ. ಅಮ್ಮ ಬೆಂಗ್ಳೂರ್ಗೆ ಎದ್ ನಿಂಕಂಡ. ಏಯ್ ಏಯ್ ಲೇ ವಿಶು ಕಪ್ಪೆ. ಹಾಂ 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 ಟಿವಿನ ಮಾತ್ರ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಹಾಂ, ಇವರಿಬ್ರು ಆಟ ಆಡೋದು ನೋಡೋಕ್ಕೆ ಚಂದ. ಆದರೂ ಕಚ್ಚೋದು ಎಲ್ಲ ಏನಿಲ್ಲ. ಏಯ್ ವಿಶ್ವ ಹೊಡಿಬಾರ್ದು, ವಿಶ್ವ ಹೊಡಿಬಾರ್ದು ಕಣ. ಏಯ್ ಹೊಡಿಬಾರ್ದು. ಅಮ್ಮ ಅಮ್ಮ ಅಲ್ಲಿ ಪಾತ್ರೆ ತೊಳಿತಾನ ಅಮ್ಮ. ಅಜ್ಜಿಯಲ್ಲಿ ನಮ್ಮಮ್ಮ ಬೆಂಗ್ಳೂರ್ಗೆ ಹೋಗಿದೆ, ಅದಕ್ಕೆ ನನ್ನ ಮಗ ಇವತ್ತು ಹಿಂಗೆ ರಾವಾಡ್ತಾನೆ. ನಮ್ಮಮ್ಮ ಇದ್ರೆ ನೋಡ್ಕೊಳ್ಳೋದು. ಈಗ ಅವಳು ಕೆಲಸ ಮಾಡ್ಕೊತಾ ಇರ್ತಾಳೆ, ಇವನು ಇಲ್ಲಿ, ಇವನು ಹಾಂ ಹಿಂಗೆ ಈ ಆಟ. ಮತ್ತು ಎಷ್ಟೊಂದು ಜನ ಯಾಕೆ ಫೋಟೋ ಎಡಿಟಿಂಗ್ ಮಾಡ್ತಾ ಇಲ್ಲ ಅಂತ ಕೇಳ್ತಾಯಿದ್ರು. ಫೋಟೋ ಎಡಿಟಿಂಗ್ ಮಾಡೋದಕ್ಕೆ ಮೂಡೇ ಬರ್ತಾಯಿಲ್ಲ, ಯಾಕಂದರೆ ಸಿಸ್ಟಮ್ ಎಲ್ಲ ತೆಗೆದು ಮಾಡಿಬಿಟ್ಟಿದ್ದೀನ. ಮತ್ತು ಇನ್ನೊಂದು ಅಂದರೆ ಈ ಜೆಮಿನಿ ಆ್ಯಪ್ ಬಂದಾಗಿಂದ ಎಲ್ಲ ಪ್ರಾಂಪ್ಟ್ ಕೊಟ್ಟು ಕೊಟ್ಟು ಅವರು ಫೋಟೋಸ್ ಎಲ್ಲ ಎಡಿಟ್ ಮಾಡ್ಕೊತಿದ್ದಾರೆ. ಆದ್ರೂ ಕ್ರಿಯೇಟಿವ್ ಆಗಿ ಎಡಿಟ್ ಮಾಡಬೇಕು ಅಂದರೆ ಮಾಮೂಲಿ ನಾವು ಸಿಸ್ಟಮಲ್ಲಿ ಎಡಿಟ್ ಮಾಡ್ತೀವಲ್ಲ ಆ ಥರನೇ ಎಡಿಟ್ ಮಾಡಬೇಕು. ಜೆಮಿನಿಲಿ ಬಾಡಿ ಸ್ಟ್ರೆಚ್ಚರು ಅವೆಲ್ಲ ಅನ್ರಿಯಲ್ ಥರ ಕಾಣಿಸುತ್ತೆ. ಆದರೆ ಇದಾದರೆ ನಾವು ಮಾಡೋ ಎಡಿಟು ರಿಯಲ್ ಥರ ಕಾಣಿಸುತ್ತೆ. ಆಗಲೇ ಫೋಟೋ ಎಡಿಟಿಂಗ್ ಮೇಲೂ ಒಂಚೂರು ಫೋಕಸ್ ಹೋಗಿದೆ. ಈಗ ಮೋಟೋ ವ್ಲಾಗಿಂಗೋಸ್ಕರ ಹೆಲ್ಮೆಟ್ನ ತೊಗೊಂಡಿದ್ದೀನಿ, ಫಿಟ್ಟೆಲ್ಲ ಮಾಡಿದ್ದೀನಿ. ಮೋಟೋ ಡ್ರ್ಯಾಗೋ ವ್ಲಾಗ್ಸ್ ಅಂತ ಇದೆ, ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಆ ಚಾನಲ್ನು ಈಗ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಆ ಥರನೇ ಸಪೋರ್ಟ್ ಮಾಡಿ. Okay, bye.